ಇವಾಗೆಲ್ದ ಹೊಲಕ್ಕೆ ಬಂದ್ರಿ. ಅವ್ ನಿನ್ನೆ ಟ್ರಾಕ್ಟರ್ ಲೈಟ್ ತಂದವ್ರಲ್ಲ, ಲೈಟ್ ಕೊಡ್ಸೋದಿದ್ರಿ. ಇವಾಗೆಲ್ದಿದ್ರೆ ಇನ್ನೊಂದು ಅರ್ಧ ಅರ್ಧ ತಾಸು ತಾಸಿನ ಕೆಲಸ ಉಳಿದಿದ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇವತ್ತೊಂದು 10 ದಿವಸ ಹಿಂದ್ಗಡೆ ಉಳ್ಳಾಗಡ್ಡಿ ಬಿತ್ತನೆ ಮಾಡಿದ್ರಲ್ಲ ಎತ್ಕೊಳ್ಳಿ. ಅಲ್ಲಿಲ್ದ್ರ ನಿನ್ನೆ ಮೊನ್ನೆ ಹಳೆ ಪೈಪ್ ಉಳಿದ್ರ ಪೈಪೆಲ್ಲ ತೆಗೆದಿದ್ರು ಸೈಡ್ದು. ಇವತ್ತಿಲ್ದಿದ್ರೆ ಹೊಸ ಪೈಪ್ಗಳು ಏನ್ರ ಬರೋರತ್ತು 2 ದಿನದಾಗ. ಇವತ್ತು ಬೈಂದವ್ರಿ, ನಿನ್ನೆ ಬೈಂದವ್ ರಾತ್ರಿ. ಹೌದ್ಮೇಲಿದ್ರೆ ಇವತ್ತು ಉಳ್ಳಾಗಡ್ಡಿ ಏನು ಸಾಲ ಇದಾವ ನೋಡ್ರಿ, ಅವು ಸಾಲ್ಗಳ್ದ ಒಂದೊಂದು ಒಗದಿದ್ರಿ ಪೈಪ್ಗಳ ಒಗದಾವೆಲ್ಲ. ಮೊನ್ನೆ ಪೈಪ್ ಅಡ್ಡ ಪೈಪ್ ಹಾಕಿ ಬಂದಿದ್ರು, ದೊಡ್ಡ ಪೈಪ. ಹೌದು, ಅವತ್ತು ಕೆಲ್ಕರಿ ಜಾಯಿಂಟ್ ಮಾಡಿ ಎಲ್ಲ ಪೂರಾ ಡ್ರಿಪ್ ಬೀಳೋಂಗೆ ಮಾಡಿ ಎಲ್ಲ ಮಾಡಿ ಡ್ರಿಪ್ ಹಚ್ಚಿ ಬರೋದೈತ್ರಿ. ಯಾಕಂದ್ರೆ ಮಳಿ ಬಿ ಏನ ಈ ಬೀಳತ್ತಲ್ರಿ, ಭಾಳ ಸಣ್ಣ ಇದ್ರಿ ಪೂರಾ ಹಿಂಗೆ ಬೆಳಗ್ಗೆ ಐತ್ರಿ. ದೊಡ್ಡ ಮಳಿಗೆ ಒಂದು 15 ದಿವಸ ಐತಿ ದೊಡ್ಡ ಮಳಿ ಜರ ಬಿ ಇಲ್ರಿ. ಅದಕ್ಕೆ ಬೋದ ಹಚ್ಚಿ ಆಗೋದು. ಮತ್ತು ಅವು ಉಳ್ಳಾಗಡ್ಡಿ ಐತಂದ್ರೆ ಹಾಕಿದವ್ರಲ್ಲ ಬೀಜ, ಅವು ಜಲ್ದಿ ಮೊಳಕೆ ಐತ್ರ ಹೊರಗೆ ಬರವಲ್ಲು ರೀ. ಅದಕ್ಕೋಸ್ಕರ ಇವತ್ತು ಡ್ರಿಪ್ಪಿನ ಸಿಸ್ಟಮ್ ಮಾಡೋದೈತ್ರಿ. ಡ್ರಿಪ್ಪಿನ ಸಿಸ್ಟಮ್ ಮಾಡಿ ಈ ಎಲ್ಲ ಕೆಲಸನ ಮುಗಿಸಿ ಐದು ಬಂದಿರುತ್ತೆ. ಇವಾಗೆಲ್ಲ ಬೆಳಿಗ್ಗೆ 8 ಗಂಟೆ ಆಗೈತ್ರಿ. ಇವತ್ತು ಗುರುವಾರನ ಮಾಸಾಬ್ದಿಗಟ್ ಹೋಗಿ ಬಂದ್ರಿ. ಇನ್ನಲ್ದಿದ್ರ ಹೋಗ್ರಿ ಅಂತ ಹೊಲಕ್ಕೆ ಹೋಗ್ರಿ ಅಂತ. ಇವಾಗೆಲ್ದ ಹೊಲಕ್ಕೆ ಬಂದ್ರಿ. ಇನ್ನಿಲ್ದಿದ್ರ ಅವತ್ರ ಇನ್ನೊಂದು ಥೋಡೆ ಮೂರ್ಲ್ಕ ಡ್ರಿಪ್ ಪೈಪ್ಗಳು ಬಂಡಲ್ ತೆಗೆದು ಇಳಿಸಿದವ್ರಿ. ಇವತ್ತಿಲ್ದ್ರೆ ಏನು ಹೊಲ್ದಾಗ ಹೋಗಿನ್ರಿ ಅದ. ಇವೇನದವ್ರಲ್ಲ ಎಲ್ಲ ಸಾಲಿಗೆ ಒಂದೊಂದು ಹೋಗ್ಯದ್ರಿ ಮ್ಯಾಗ ಬೋದ್ ಮ್ಯಾಗ. ಮತ್ತು ಇವ್ಯಾನ ಇಲ್ಲಿ ಬರ್ಕೊಂಡು ನೋಡಿ ಉಳ್ಳಾಗಡ್ಡಿ ಮನೆ ಬಿತ್ತನೆ ಮಾಡಿದ್ದು. 4 ಸಾಲ ಇದಾವ್ರಿ ನೋಡ್ರಿ. ಇದು ಒಂದು ಸಾಲ ರೀ, 2 3 4, 4 ಸಾಲ ಬಿತ್ತನೆ ಮಾಡಿದ್ರು. 4 ಸಾಲ ಬರ್ಕದಾವ ಒಂದು ಬೋದ್ ಮ್ಯಾಗ. ಭಾಳ ಕಡೆ ಐತ್ರಿ ಬಿತ್ತನೆ ದಿವಸ. ಮುಂದಲ್ಕ ಎತ್ಕೋಗತ್ಲೆ ಐತೆ ನೋಡ್ರಿ ಕಟ್ಟಿಗೆ, ಅದ್ಲಕ ಹೆಗಲ್ ಮ್ಯಾಗ ಹಾಕೊಂಡು ಜಕ್ಕೋದೋಗಿದ್ದು ರೀ. ಅವತ್ತಿನ ವಿಡಿಯೋ ಕ್ಲಿಪ್ಗಳು ಅದು ಬರ್ರಿ, ವಿಡಿಯೋ ಭೀ ಭಾರಿ ಆಗಿತ್ತು ರೀ. ಮತ್ತು ಅವತ್ತು ಭಾಳ ಕಡೆ ಭಾಳ ಕಡೆ ಟಾಪ್ ಆಗಿತ್ತು. ಏನೈತ್ರಿ ಇವಾಗಿಲ್ದ್ರೆ ಎಷ್ಟೆಲ್ಲ ಪೈಪ್ ಹೋಗದಾವ್ರಿ. ಕಡೆ ಒಂದು ಸಾಲು ಹೋಗದಾವ ಹೋಗದಾವ್ರಿ. ಇನ್ನು ಇವೆಷ್ಟು ಉಳ್ದವು, ಇನ್ನದಷ್ಟು ಹೋಗಿನ್ರಿ ಅತ್ತ ಹೋಗೋದು ಹೊಂಟ್ರಿ ಅತ್ತ. ಮತ್ತೆ ಇಲ್ದಿದ್ರೆ ಇಲ್ಲಿ ಒಬ್ಬ ಜೋರ್ಲೆ ಹಾಡ ಚಾಲು ಮಾಡಿದಾರೆ ರೀ ಟ್ರಾಕ್ಟರ್ದಾಗ. ಹೊಲ ಐತೆ ನೋಡ್ರಿ ಆಚೆ ಕಡೆ, ಹೊಲದ ಆಚೆ ಕಡೆ ಚಾಲು ಮಾಡಿದಾರೆ ರೀ. ಅದಕ್ಕೆ ಇಡ್ತಾವ ವ್ಲಾಗ್ ಮಾಡ್ಲಿಲ್ಲ ರೀ. ಯಾಕಂದ್ರೆ ಮತ್ತೆ ಎಲ್ಲ ಕಾಪ್ರೇಟ್ ಕ್ಲೈಮ್ ಎಲ್ಲ ಬಿತ್ತಂದ್ರೆ ವಿಡಿಯೋ ಓಡಲ್ ಬಿರಿ, ವೇಸ್ಟ್ ಐತದ. ಗುದ್ದಾಡಿ ಮಾಡಿಂದೆಲ್ಲ ವೇಸ್ಟ್ ಆಗ್ತದೆ. ಎಲ್ಲಾರು ಹಾಡ ಹಚ್ಚಿರಿ. ಈಗ ಸ್ವಲ್ಪ ಕಮ್ಮಿ ಮಾಡ್ರು ಹಾಡ ವಾಜ, ಅದಕ್ಕೆ ಮಾಡ್ಕೇನ್ರಿ. ಈಗ ಇಲ್ದಿದ್ರ ಒಂದು ಅರ್ಧ ಮುಗಿದಿದ್ರಲ್ಲ, ಇನ್ನೊಂದು ಅರ್ಧ ಐತ್ರಿ. ಅಷ್ಟು ಒಗದು ಹೋಗಿ ಅವು ನಿನ್ನೆ ಟ್ರಾಕ್ಟರ್ಗೆ ಲೈಟ್ ತಂದವ್ರಲ್ಲ, ಲೈಟ್ ಕೊಡ್ಸೋದಿದ್ರಿ. ಮೊದ್ಲು ಟ್ರಾಕ್ಟರ್ ತೊಗೊಂಡು ಊರಾಗ ಹೋಗಿ ಅದಕ್ಕೆ ಟ್ರಾಕ್ಟರ್ ಡಬ್ಬಿಗಳು ತೊಗೊಂಡು ಊರಾಗ ಹೋಗಿರಿ, 2 ಹೋಲ್ ಹೊಡ್ಕೋದಿದ್ರು ಅವು ಎಲ್ಲ ಎಲ್ಲೆಲ್ಲಿ ಲೈಟ್ ಕೊಡ್ಸೋದು ನೋಡ್ರಿ. ಅಲ್ಲೊಂದು 2-3 ಹೋಲ್ ಹೊಡ್ಕೋದಿದ್ರಿ.
ಮತ್ತು ಮೊನ್ನೆ ಕಸಕ್ಕೆ ಔಷಧಿ ಹೊಡೆದಿದ್ರಲ್ಲ ಇಲ್ಲಿ ಹೊಲ್ದಾಗ ಉಳ್ಳಾಗಡ್ಡಿ ಬಿಟ್ಟಾಗ್ರಿ, ಯಾವ ಇಲ್ದು ನಡ ಒಣಗಿಲ್ರಿ ಕಸ. ಯಾಕಂದ್ರೆ ಅವಾಗ ಗಾಳಿ ಜೋರ್ಲೈತ್ರಿ, ಎಲ್ಲ ಹಾರಿ ಹೋಗೈತಿ ಔಷಧಿ, ಕಸಕತ್ತೆ ಇಲ್ರಿ. ಅದಕ್ಕೆ ಇನ್ನು ಕಸದ ಔಷಧಿ ಹೊಡೆದು ಬ್ಯಾಡ್ರಿ. ಇನ್ನು ಡೈರೆಕ್ಟ್ ನಾಳೆ ಇಲ್ಲ ನಾಡ್ದ ನೋಡ್ರಿ. ಟೈಮ್ ಯಾವಾಗೈತಿ ಅವಾಗ ಸಡವು ಪ್ರಕಾರ ಬರೋಣ್ರಿ ಹತ್ತಿರ ಪಪ್ಪ ಮಮ್ಮಿ ಮತ್ತು ನಾ ಇದು ಕುರ್ಪಿಲ್ಲ ತೆಗಿನಂತಾರೆ. ಆ ಭಾಳ ರೀ ಒಂದು ಪಪ್ಪ ನಾ ಮಮ್ಮಿಗೆ ಒಂದು 2 ದಿವಸ ಬಂದಕ್ರೆ ಮುಗಿತೈತ್ರಿ ಕಸ ಮುಗ್ಸ್ಕೊಂಡ್ ಬರ್ನತ್ರಿ. ಮತ್ತೆ ಆ ಕಡೆ ಮಳೆ ಇಲ್ರಿ ಈಗ, ಮತ್ತೆಲ್ಲರ ಮಳೆ ಎಲ್ಲರ ಬಂದು ಜೋರ್ಲಿ ಬತ್ತಾನ ಮತ್ತೆ ಒಂದು ತಿಂಗಳು ಹೋಗ್ತಿದ್ರ. ಇವಾಗ ಇಲ್ದಿದ್ರೆ ಇನ್ನೊಂದು ಅರ್ಧ ತಾಸು ತಾಸಿನ ಕೆಲಸ ಉಳ್ದಿದ್ರಿ. ಇಲ್ಲಿಲ್ದ್ರ ಇವೆಲ್ಲ ಏನ ಅಕಂಡ್ ಸಾಲ ಈ ಕಡೆ ಎಲ್ಲ ಮುಗ್ದ್ರಿ. ಅಲ್ಲೊಂದು 4 ಸಾಲ ಅದಾವು, ಅವು 4 ಸಾಲ ಒಗದ ಪೈಪ್ ಉಳಿತಂದ್ರೆ ಆಯ್ತು ಕೊರಿಗಳು ಹೋಗನ್ರಿ ಅಂತ. ಯಾಕಂದ್ರೆ ಪೈಪ್ ಕಮ್ಮಿ ಉಳ್ದೈತ್ರಿ, ಉಳ್ದೈತಿ ತರೋದ್ಲಗ್ರಿ.
ಇಲ್ಲ ಮತ್ತೊಂದು ಬರ ತರತ್ಲ
ಇನ್ನು ಇವತ್ತು ಇಲ್ಲ ನಾಳೆ ಹೋಯ್ತಿರ್ಲ ಕೆಲ್ಸಗರಿ.
ಏ ಬಿಡುದಲ್ಲಿ ಈಗ ಹಿತ್ತಲ್ದ ನಮ್ ದಾದ ತೊಗೊಂಬರ್ತಾ ಹೋಗಿ ವಾಟರ್ ಅಂದ್ರೆ ಹಿಂಗ ಕುಯ್ದ ಎಲ್ಲ ಸುದ್ದ ಮಾಡೋದಾರ ಎಲ್ಲಾರು, ಅವ್ರಿಬ್ರು ಮಂದಿ ಸುದ್ದ ಮಾಡ್ಕೊಂಡ್ ಕುಯ್ದಾರ.
ಹಾಂ ರೀ ಮಳೆ. ಹಾಂ ರೀ ಕೆಲಸ ಮುಗಿಸಿ ಹೋಗೋದ್ರಿ.
ಹಾ. ಏ ಉದಯ್, ನಮ್ಗೆ ಇಂಥದ್ದು ಬೇಕಾಗಿದ್ ನೀರು ತರೋರು.
ಇವಾಗ ಇಲ್ದಿದ್ರೆ ಮನಿಗೆ ಬೈನ್ರಿ. ಇವಾಗ ಇಲ್ದ್ರೆ ನಮ್ಮ ಊರಾಗ ಗತ್ತರಿಗೆ ಬಾಗಮ್ಮ ಗುಡಿಯಾಗ ಜಾತ್ರೆ ಇಟ್ಟಿದ್ದಾರೆ ರೀ, ಸಣ್ಣ ಜಾತ್ರೆ ಐತ್ರಿ. ಅಲ್ಲಿ ಪ್ರಸಾದ ಎಲ್ಲ ಐತಿ, ಅದಕ್ಕೆ ದೇವ್ರಿಗೆ ಹೋಗಿ ಕಾಲು ಬಿದ್ದ ಪ್ರಸಾದ ತೊಗೊಂಬರೋಣ್ರಿ ಅಂತ. ಇವಾಗ ಇಲ್ದ್ರೆ ನಮ್ಮ ಮನೆಗೆ ಒಂದು ಫ್ರೆಶ್ ಆಗಿದಾನ್ರಿ. ಇನ್ನು ಪಕ್ವಾನ ಫೋನ್ ಮಾಡೀನಿ, ಪಕ್ವಾನ ಇಲ್ದಿದ್ರೆ ಅವ್ರು ಭೀ ಹೊಲಕ್ಕೆ ಹೋಗಿದಾರ ಅಂತಾರೆ. ಅವ್ರು ಭೀ ಅಲ್ಲೇ ನಮ್ಮ ಈಗ ಮಾಡಿ ಪಟ್ಟಿ ಹೋಗಿದ್ ನೋಡ್ರಿ, ಅಲ್ಲೇ ಒಂದು 2 ಪಟ್ಟಿ ಬಿಟ್ಟು ಆಚೆ ಕಡೆ ಇದ್ದಾರೆ ರೀ ಕೆಲ್ಸಕ್ಕೆ. ಅವ್ರು ಭೀ ಈಗ ಒಂದು 10-15 ನಿಮಿಷ ಬರ್ತಾರತ್ತಾರಿ, ಅವ್ರನ್ನ ಕರ್ಕೊಂಡ ದೇವ್ರಿಗೆ ಬರೋಣ್ರಿ ಅಂತ. ಇವಾಗ ಟೈಮ್ 2:30 ಆಗೈತ್ರಿ. ಇನ್ನಿಲ್ದಿದ್ರ ಇಲ್ಲಿ ಕೊಪ್ಪಿ ಹಾಕೋದೈತಿ, ಟ್ರಾಕ್ಟರ್ ಮುಂದೆ ಕುಲ್ಲಾಜ್ ಆಗೈತಿ ನೋಡ್ರಿ. ಅಲ್ಲಿಲ್ದ್ರ ಕೊಪ್ಪಿ ಹಾಕೋದೈತಿ ಹೇಳಿನ್ರಲ್ಲ ಮನೆ ಕೊಪ್ಪಿ ಇವತ್ತು ಹಾಕೊಂಡ್ರಿ ಅತ್ತ. ಯಾಕಂದ್ರೆ ನಾಳೆ ಅಂದ್ರೆ ಎಮ್ಮೆ ಬರೋದೈತ್ರಿ, ನಾಳೆ ಶುಕ್ರವಾರ, ನಾಳೆ ಎಮ್ಮೆ ಬರೋದೈತಿ. ಅದಕ್ಕೆ ಇನ್ನು ಒಟ್ಟು ಎಮ್ಮಿಗೆ ಒಂದ ಮತ್ತು ಆಕಳ ಕರ ಒಂದ್ರಿ, ಆಕಳ ಕರ ಒಂದ ಮತ್ತು ಎಮ್ಮೆ ಕರ, ಇವು ಮೂರು ನಿಲ್ಲುವಷ್ಟು ಜಾಗ ಮಾಡೋದೈತಿ. ಒಟ್ಟು ಕೊಪ್ಪಿ ಹಾಕೋದೈತ್ರಿ. ಯಾಕಂದ್ರೆ ಮುಂದಿನಲ್ಲಿ ಕಿತ್ತೋದೈತ್ರಿ, ಮುಂದಿನಲ್ಲಿ ಕಿತ್ತು ಇಲ್ಲೇ ಮಾಡೋದೈತಿ ಎಲ್ಲ ಎಮ್ಗಳಿಗೆ. ಈಗ ಇಲ್ಲದ್ರ 4 ಊಟ ಹಾಕೊಂಡತ್ತರಿ ಅವಲ್ಲಿ ಇಲ್ಲಿ 4 ಸಿಮೆಂಟ್ದು ಇದನ್ನದಾವ್ರಿ ಕಂಬಗಳ, ಅವು ಕಂಬಗಳು ಹೊಕ್ಕೊಂಡ್ರತ್ರಿ. ಕಂಬಗಳು ಹೊಕ್ಕೊಂಡ ಮ್ಯಾಗ ಕಟ್ಗಳು ಕಟ್ಕೊಂಡ್ರಿ. ನಾವೆಲ್ಲ ಪತ್ರೆ ಎಲ್ಲ ಮಾಡ್ಕೊಬರ್ತದ. ನಿನ್ನ ರಾತ್ರಿ ಭೀ ನಿದ್ದಿಲ್ರಿ. ನಿನ್ನ ರಾತ್ರಿ ಏನಾರ 2 ಗಂಟೆ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಜಲ್ದಿ ಐತನ್ರಿ. ಇವ ಮಧ್ಯಾಹ್ನ ಭೀ ನಿದ್ದಿಲ್ಲ ಅನ್ನ ಕಣ್ಣು ಐತನ ಹಾಕೋತ ಹುರಿಕವ್ರ ಕೆಟ್ಟ. ಈಗ ಇಲ್ದ್ರ ಇದನ್ನ ಮಾಡೋಣತ್ತ ರೀ. ನಾನು ನಿದ್ದೆ ಸುಗಲ್ಲ, ಸಾಯಂಕಾಲ ನಿದ್ರಿ. ಸಾಯಂಕಾಲ ಮತ್ತೆ ಎಡಿಟಿಂಗ್ ಎಲ್ಲ ಮಾಡ್ಬೇಕು, ನಿದ್ದೆ ಅವಲ್ಲ. ಇನ್ನು ಇದಾಟ ಮುಗಿಸ್ಕೊಂಡತ್ರ. ಇದು ಮುಗಿಸಿ ಆಮೇಲೆ ಟ್ರಾಕ್ಟರ್ದವು ಲೈಟ್ ಕುಣ್ಸೋದಿರ್ಲ, ಲೈಟ್ ಕುಣ್ಸ್ಕೊಂಡ್ರಿ ಅಂತ. ಇವಾಗ ಇಲ್ದಿದ್ರೆ ಮ್ಯಾಗೆಲ್ಲ ಕಟ್ಕೊಂಡು ಕಟ್ಟಿದ್ವಿ ರೀ. ನೋಡಿದ್ರಲ್ಲಿ ಮ್ಯಾಗೆಲ್ಲ ಕಡೆ ಕಟ್ಕೊಂಡು ಕಟ್ಟಿದ್ರಿ. ಹಿಂಗೆ ಭೀ 4 ಕಟ್ಕೊಂಡು ಕಟ್ಟಿದ್ವಿ ರೀ, ಸೈಡ್ಗೆ ಭೀ 4, ಮತ್ತು ನಡು ಇಲ್ಕ 3 ಜಾಯಿಂಟ್ ಕಟ್ಕೊಂಡು ಕಟ್ಟಿದಾವ್ರಿ. ಇಲ್ಲದೆ ಇದ್ರ ಮೇಲೆ ಟೆಂಕಿ ರೆಕ್ಕಿ ಹೋಗಿನತ್ರಿ. ಟೆಂಕಿ ರೆಕ್ಕಿ ಹೋಗೋದು ಅದ್ರ ಮೇಲೆ ತಟ್ ಕಟ್ಟೋದ್ರಿ. ಒಂದು ಹೊಸ ತಟ್ ತರ್ಬೇಕ್ರಿ ಇದಕ್ಕೆ. ಹೊಸ ತಟ್ ತರ್ನ್ರತ್ತ. ಇವತ್ತೆಲ್ಲ ಮುಗಿಸ್ಬೇಕು, ಯಾಕಂದ್ರೆ ನಾಳೆ ಏನು ಬರೋದು ಐತ್ರಿ. ಅದಕ್ಕೆ ಇವತ್ತೆಲ್ಲ ಮ್ಯಾಗಿಂದಷ್ಟು ಮುಗಿಸ್ ಬಿಡೋದ್ರಿ. ನಾಳೆ ಇಲ್ಕ ಮತ್ತೆ ಹೊಲ್ದಾಗ ಕೆಲಸ ಐತ್ರಿ, ಮಧ್ಯಾಹ್ನದಾಗ ಹೊಲ್ದಾಗ ಕೆಲಸ ಮುಗಿಸ್ಕೊಂಬಂದ ಆಯ್ತು ಮಾಡ್ರಿ ಅಂತ. ಸರಿ ಬಾ. ಇವಾಗೆಲ್ಲ ಟೈಮ್ ರಾತ್ರಿ 10 ಗಂಟೆ ಐತ್ರಿ. ಇವಾಗ ನಂದು ಊಟ ಐತು. ಇಲ್ದ್ರ ಪಪ್ಪ ಮಮ್ಮಿ ಅವ್ರು ಊಟ ಮಾಡ್ಕಾರ್ರಿ. ಇಲ್ದ್ರೆ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾನೆ ರೀ. ಇವತ್ತಿನ ಬ್ಲಾಗ್ ಚಾನಲ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.